ಬಾಲಿಯಲ್ಲಿ ಇನ್ನೊಂದು ಬೀಚ್ ಕರಂಗ್ ಬೀಚ್ ಅಂತ ಅದಕ್ಕೆ ಸ್ವಾಗತ ಏನೇನು ಬೀಚ್ ಇದೆ ಎಲ್ಲ ಜಾಗಗಳು ನೋಡ್ಕೊಂಡು ಹೋಗೋಣ ಬಂದ ಮೇಲೆ ನೋಡ್ದೇನೇ ಹೋಗ್ಬಿಟ್ರೆ ಸರಿಗಿರೋಲ್ಲ ಅಂದ್ಬಿಟ್ಟು ಐ ಆಡ್ ಲಾಟ್ ಆಫ್ ಕನ್ಫ್ಯೂಷನ್ ಆ್ಯಕ್ಚುಲಿ ಬಿಕಾಸ್ ಇದು ಬಂದು ಒಡೆ ಸನೂರ್ ಬೀಚ್ ಇದ್ರೆ ಪಕ್ಕನೇ ಇದೆ ಇಟ್ಸ್ ಓನ್ಲಿ ಲೆವೆನ್ ಕಿಲೋಮೀಟರ್ಸ್ ಫ್ರಮ್ ವೇರ್ ಐಮ್ ಸ್ಟೇಯಿಂಗ್ ಎಲ್ಲಿ ಕೂಟದಲ್ಲಿ ಸೊ ಏನಾಗ್ತಿತ್ತು ಅಂದರೆ ಲಾಸ್ಟ್ ಫ್ಯೂ ಬೀಚಸ್ ಲೈಕ್ ಪಾಂಡವ ಬೀಚು ಇಲ್ಲ ಒಂದು ದಿವಸ ಹೋಗಿದ್ದೆ ಇನ್ನೊಂದು ದಿವಸ ಬಂದುಬಿಟ್ಟು ಐ ವೆಂಟು ನ್ಯಾಂಗ್ ನ್ಯಾಂಗ್ ಬೀಚು ಉಲ್ಲರ್ನಾಥ್ ಟೆಂಪಲ್ ಅಂದ್ಬಿಟ್ಟು ಸೊ ವಾಟ್ ವಾಸ್ ಹ್ಯಾಪಿಂಗ್ ವಾಸ್ ಐ ವಾಸ್ ಗೆಟಿಂಗ್ ಟಯರ್ಡ್ ಏನೋ ಹೋಗಿ ಬರೋದಿಲ್ಲ ಐ ವಾಸ್ ಗೆಟಿಂಗ್ ಟೈರ್ಡ್ ಇಟ್ ಕುಡ್ ಬಿ ಬಿಕಾಸ್ ಆಫ್ ದ ಹೀಟ್ ಇರ್ಬೋದು ಅವ್ರ ಇಟ್ ಕುಡ್ ಬಿ ಬೇಸಿಕಲಿ ಬಿಕಾಸ್ ನಾನು ವರ್ಕೌಟು ಮಾಡ್ತಾ ಇದ್ದೀನಿ ಪ್ಲಸ್ ಐ ಆಮ್ ಆಲ್ಸೋ ಟೀಚಿಂಗ್ ಪೀಪಲ್ ಆಲ್ಸೋ ಸೊ ಅದರಿಂದ ಮೇ ಬಿ ಇಟ್ ಕುಡ್ ಬಿ ಫಿಸಿಕಲ್ ಎಕ್ಸಾಷನ್ ಅಂದ್ಬಿಟ್ಟು ಸೊ ವಾಟ್ ಐ ಡಿಸೈಡೆಡ್ ವಾಸ್ ಅಲ್ಲಿಂದ್ಬಿಟ್ಟು ಮಾಡೋದಕ್ಕಿಂತ ಐ ಅಲ್ಲಿ ಮೂವ್ ಟು ಲೆಟ್ಸೆ ಸನ್ ಊರ್ ಬೀಚ್ ಅಂತ ಅಲ್ಲಿ ಒಂದು ರೂಮ್ ಹಾಕೊಳ್ಳೋಣ ದೆನ್ ಬಿಕಾಸ್ ಐ ವಾಂಟ್ ಟು ಗೋ ಪ್ರೊಸೀಡ್ ಫಾರ್ವರ್ಡ್ ಯು ಸಿ ಹೌ ಬ್ಯೂಟಿಫುಲ್ ದಿಸ್ ಬೀಚಸ್ ಅದನ್ನ ನೋಡ್ತಾ ರೀ ಐ ವಾಂಟ್ ಟು ಚೇಸ್ ದಿಸ್ ಬೋಟ್ ಈ ಬೂಟ್ನ ಚೇಸ್ ಮಾಡೋಣ ಅಂತ ದಟ್ ಇಸ್ ಮೈ ಐಡಿಯಾ ಸಚ್ ಓಕೆ ಸೊ ನಾನು ಅಪ್ ಆ್ಯಂಡ್ ಡೌನ್ ಅಪ್ ಆ್ಯಂಡ್ ಡೌನ್ ಅಪ್ ಆ್ಯಂಡ್ ಡೌನ್ ಮಾಡೋದ್ರಿಂದ ಟಯರ್ಡ್ ಆಗುತ್ತಲ್ಲ ಅಂದ್ಬಿಟ್ಟು ದೆನ್ ಐ ಥಾಟ್ ಲೆಟ್ ಮಿ ಟಿಕ್ ಅ ರಿಸ್ಕ್ ಬಿಕಾಸ್ ನಾನು ಮುಂದೆ ಹೋಗಿ ಅಲ್ಲೊಂದು ರೂಮ್ ಹಾಕೊಳ್ಳೋಣ ದೆನ್ ಲೆಟ್ ಮಿ ಸ್ಟೇ ಒನ್ ಡೇ ಇದೆ ಎಕ್ಸ್ಪ್ಲೋರ್ ದ ಹೋಲ್ ಪ್ಲೇಸ್ ದೆನ್ ಲೆಟ್ ಮಿ ಗೋ ಅನದರ್ ಟ್ವೆಂಟಿ ತರ್ಟಿ ಕಿಲೋಮೀಟರ್ಸ್ ಅಲ್ಲಿ ದೆನ್ ಲೆಟ್ ಮಿ ಎಕ್ಸ್ಪ್ಲೋರ್ ಸಮಥಿಂಗ್ ಎಲ್ಸ್ ಸೊ ಆ ಐಡಿಯಾದಲ್ಲಿ ದೆನ್ ಐ ಮೂಡ್ ಫ್ರಮ್ ಫೋರ್ ಡೈಸೆ ಕೂಟ ಮಾಡ್ಕೊಂಡು ಬಂದುಬಿಟ್ಟೆ ಯಾತರ ವೆಕೆಟು ಮಾಡಿಬಿಟ್ಟೆ ಬಂದಮೇಲೆ ಹಿಯರ್ ಐ ನೋಟಿಸ್ ಇಸ್ ಟೋಟ್ಲಿ ಜೋಗ್ರಫಿನೇ ಟೋಟ್ಲಿ ಡಿಫ್ರೆಂಟ್ ಇದೆ ಅದು ಸನೂರ್ ಬೀಚಲ್ಲಿ ಎಲ್ಲ ಏನಾಗಿಬಿಟ್ಟಿದೆ ಬೀಚ್ ಅಪ್ರಾಕ್ಸಿಮೇಟ್ ಇರೋದಿಲ್ಲ ಲುಕ್ ಎಟ್ ಹೌ ಕ್ಲಿಯರ್ ದ ವಾಟರ್ ಯಾರು ಎಷ್ಟು ಕ್ಲಿಯರ್ ಆಗಿದೆ ವಾಟರ್ ಕರೆಕ್ಟ್ ಅಲ್ವಾ ಇದು ನೀವು ನೋಡಿದ್ಮೇಲೆ ನೀವು ಅಂಡರ್ಸ್ಟ್ಯಾಂಡ್ ದಟ್ ಕಮ್ ಕಮ್ಮ ನಾಟ್ ಟು ಕಮ್ ಅದನ್ನ ನೀವು ನೋಡ್ತಾರೆ ಐ ವಿಲ್ ಎಕ್ಸ್ಪ್ಲೈನ್ ಇಟ್ ಯು ಸೊ ಏನಾಗಿದೆ ಬೀಚ್ ಸೈಡಲ್ಲಿ ಎಲ್ಲ ಅಮ್ಮ ರೆಸಾರ್ಟ್ಸು ತೊಗೊಂಡ್ಬಿಟ್ಟಿದ್ದಾರೆ ಸೊ ದಟ್ ಮೀನ್ಸ್ ರೋಡಿಂದ ನಿಮಗೆ ಡೈರೆಕ್ಟ್ ಆ್ಯಕ್ಸಸ್ ಇಲ್ಲ ಆಯಿತಾ ಪಬ್ಲಿಕ್ ಪ್ಲೇಸಿಂದ ಆ್ಯಕ್ಸಸ್ ನಿಮಗೆ ಇದೆ ಬಟ್ ದಟ್ ಈಸ್ ಟು ಕ್ರೌಡೆಡ್ ಆಯಿತಾ ದೆನ್ ನನಗೆ ಫಸ್ಟ್ ಇಂಪಾರ್ಟೆಂಟ್ ವಾಸ್ ಫೈಂಡಿಂಗ್ ದ ರೂಮ್ ರೂಮ್ ತೊಗೊಂಡ್ಮೇಲೆ ದೆನ್ ಲೆಟ್ ಇಸ್ ಎಕ್ಸ್ಪ್ಲೋರ್ ಅಂತ ರೂಮ್ ಹುಡುಕ್ತೀನಿ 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 ಇಟ್ ಇಸ್ ನಾಟ್ ಲೈಕ್ ಕೂಟ ಏನಂದರೆ ಬೇಸಿಕಲಿ ಇವ್ ಲೆಫ್ಟ್ ಪ್ರಾಪರ್ಟೀಸ್ ಇಯರ್ ಲೆಫ್ಟ್ ರೈಟ್ ಎಲ್ಲ ಕಡೆ ಇರುತ್ತೆ ಬಟ್ ಇಟ್ ಲುಕ್ಸ್ ಲೈಕ್ ಅ ಶಾಪಿಂಗ್ ಪ್ಲೇಸ್ ಓಕೆ ರೂಮ್ ಹುಡ್ಕೋದು ದೊಡ್ಡ ವಿಷಯ ದೆನ್ ವೆನ್ ವೆನೇ ಒಂಟು ಗೂಗಲ್ ಎಲ್ಲ ಇಲ್ಲಿ ಹತ್ತಿರದಲ್ಲಿ ಅಂದರೆ ರೂಮ್ ತೋರಿಸು ರೂಮ್ ತೋರಿಸು ಅಂದರೆ ಐಮ್ ಐಮ್ ಇಟ್ಸ್ ಆಸ್ಕಿಂಗ್ ಮೀ ಟು ಪೇ ಮೋರ್ ದೆನ್ ವಾಟ್ ಐ ಇಸ್ ಪೇಂಗ್ ಇನ್ ವೇರೆ ಸ್ಟೇಟ್ ಇನ್ ಕೂಟ ಆಯಿತಾ ಅಲ್ಲಿ ನನಗೆ ಫುಡ್ಡು ಚೀಪಾಗಿ ಸಿಗ್ತಾಯಿತ್ತು ಆಯಿತಾ ವೆರಿ ಚೀಪ್ ಕ್ಲೋಸ್ ಟು ಅಬೌಟ್ ಯು ಕ್ಯಾನ್ ಸೇ ದಟ್ ಟೂ ಹಂಡ್ರೆಡ್ ರುಪೀಸ್ಗೆಲ್ಲ ನನ್ನ ರೂಟ್ ಹೋಗ್ತಿತ್ತು ದಿನಕ್ಕೆ ಸೊ ಐ ವಾಸ್ ಥಿಂಕಿಂಗ್ ಬಂದುಬಿಟ್ಟು ದೆನ್ ಫೈನ್ಲಿ ಐ ನೋ ಸಾ ಪ್ಲೇಸ್ ಆ್ಯಂಡ್ ಏನಾಯಿತು ಅಂದರೆ ಐ ವಾಸ್ ಕೋಣೆ ಪೇ ಒನ್ ಆ್ಯಂಡ್ ಆಫ್ ಟೈಮ್ಸ್ ವಾಟ್ ಐ ಪೇಡ್ ದೇರ್ ಫಾರ್ ದ ರೂಮ್ आयता पण परवा गेला बट आई सडन थॉट सी इज ओनली 15 किलोमीटर वापस ಹೋಗಬಿडला एंड देन नेक्स्ट डे ಅಲ್ಲಿಂದ ಮಾತ್ರ नेक्स्ट ईली 15 प्लस ಇನ್ನ 25 ಅಂದ್ರೆ 40 ಕಿಲೋಮೀಟರ್ಸ್ ಆಗುತ್ತೆ ಅಲ್ಲೂ ರೂಮ್ ಹುಡುಕิว ಐತಾ ಯಾಕೆ ಹೆದುರುಕೊಳ್ಳೋದು ಈ ಸೋನ್ ಒನ್ ಆಫ್ ಟೈಮ್ಸ್ द ಪ್ರೈಸ್ दैट आई हैव टू पे ಲುಕ್ ಲುಕ್ ಸನ್ ಶೈನಾದಾಗ ಇಟ್ लुಕ್ಸ್ ಬ್ಯೂಟಿಫುಲ್ बेसिकली ಈ ಬೀಚ್ ಬಂದು ನಿಮಗೆ ಇಟ್ इज फेमस फॉर सनराइज़ ಅಂಡ್ ಸನ್ಸೆಟ್ ನೋಡಕ ಆಗಲ್ಲ ನಿಮಗೆ ಸನ್ಸೆಟ್ ನೀವು ಕೋಟಕಡೆ ಹೋಗಬೇಕು ನೀವು ಐತಾ ಸೋ ಸೀ ಜಸ್ಟ್ ಲುಕ್ ಎಟ್ ದ ಬ್ಯೂಟಿ ದಟ್ ವಾಟ್ ಐ ಎಮ್ ಕ್ಯಾಪ್ಚರ್ ಸೊ ಆ ಪ್ರಾಬ್ಲಮ್ ಕಸ್ಕೊಂಡ್ಬಿಟ್ಟೆ ನಾನು ಏನು ಮಾಡೋದನ್ನ ಕೊನೆಗೆ ರೂಮ್ ಹಾಕೊಂಡ್ಬಿಟ್ಟೆ ರೂಮ್ ಹಾಕ್ಬಿಟ್ಟು ಐ ಆಮ್ ಟ್ರೈನ್ ಟು ಲುಕ್ ಫಾರ್ ಮೈ ಪಾರ್ಟಿ ಸ್ಟಫ್ ಅಂದರೆ ಇಲ್ಲಿ ಇಟ್ ಇಸ್ ಇಟ್ ಇಸ್ ಮೋರ್ ಎಕ್ಸ್ಪೆನ್ಸಿವ್ ಅಯ್ಯೋ ರೂಮ್ ಇರುತ್ತೊಂಬಿಟ್ಟುನಲ್ಲ ವಾಟ್ ಟು ಡೂ ವಾಟ್ ಟು ಡೂ ವಾಟ್ ಟು ಡೂ ಯೋಚನೆ ಆಯಿತಾ ದೆನ್ ಫೈನಲಿ ಇಟ್ಸ್ ಓಕೆ ಅಂತ ದೆನ್ ವೆನ್ ಐ ಸಾರ್ಟ್ ಸರ್ಚಿಂಗ್ ಫಾರ್ ಇಟ್ ಬಿಕಾಸ್ ಬೈಕ್ ಇತ್ತಲ್ಲ ದೆನ್ ಬೈ ವರ್ ಯು ಬರ್ಡ್ ಹುಡುಕ್ತಂದ್ರೆ ದೆನ್ ಐ ಗಾಟ್ ವಾಟ್ ಐ ವಾಂಟ್ ಇಟ್ ಓಕೆ ಬಟ್ ಇನ್ನು ಊಟದ್ದು ಇನ್ನೂ ಸಾಲ್ವ್ ಆಗಿಲ್ಲ ನನಗೆ ಐಸ್ ಆಫ್ ನೋ ವೆನ್ ಐಮ್ ಡೂವಿಂಗ್ ದಿ ಯು ನೋ ವಾಯ್ಸ್ ಓವರ್ ನನಗಿನ್ನ ನೋಡಿ ಹೌ ಬ್ಯೂಟಿಫುಲ್ ದ ಬೀಚ್ ಲುಕ್ಸ್ ಫ್ರಮ್ ಟಾಪ್ ಅದ್ರ ಜೊತೆಗೆ ಆ ಥರ ಬೋಟ್ಸ್ ಇದೆಲ್ಲ ಇನ್ನು ಅದು ಕಲರ್ ಕಲರ್ಗೆ ಆ್ಯಡ್ ಮಾಡ್ತಾ ಇದೆ ಇಟ್ ಇಸ್ ಸೋ ಬ್ಯೂಟಿಫುಲ್ ಇಫ್ ಇಟ್ ಟಿಲ್ ಟಪ್ ಐ ವಿಲ್ ಶೋ ಯು ಹೌ ಇಟ್ ಲುಕ್ಸ್ ಬ್ಯೂಟಿಫುಲ್ಲ ಬ್ಯೂಟಿಫುಲ್ ಸೊ ಇನ್ನೂ ಕನ್ಫ್ಯೂಷನ್ ಇದೆ ನನಗೆ ವೆದರ್ ಅಶು ಸ್ಟೇಡಿಯನ್ ಕೂಟ அந்த இல்லை வந்துவிட்டு நோட் வாங்கிபுடு ஆமே அல்லந்த நெக்ஸ்ட் டவுன் ஃபார்ட்டி கிலோ மினிட்ஸ் முந்தே நோட் வாசி போகாது அது மாய்த்தா இல்லை கீப் கோயிங் ஐ ஸ்டில் ஐ எம் கன்ஃபியூஸ் பட் எனி வே ஹவ் டேக் ரூம் ஓகே சோ ஐ வி கீப் யூ இன்ஃபார்ம் ஓகே சோ தட் இன் ஃபியூச்சர் வென் யூ கம் நம்ம எல்லோரு பீச்சு ஹேகி ஹேகில் அது திக்கொண்டு விட்டே தென் யூ கேன் யூ நோ மார்க் பாயிண்ட் சோ இல்னா அல்ல இல்லை எல் உள்க்கொழா அண்ட் பேசிக்லி இவ்வளோ கேடன ஐடியா இஃப் யூ லுக் டேரெட் கிரீனரி மெயின்ட்டைன் பட் இதெல்லாம் நமக்கு டயரெக்ட் ஆக்சஸ் இல்லை பிகாஸ் ஆஃப் தாப்பர்ட்டீஸே ಓಕೆ ಇಟ್ ಇಸ್ ಇಟ್ ಇಸ್ ಅ ಬಿಗ್ ಇಶ್ಯೂ ದಟ್ಸ್ ಅ ರಿಯಲ್ ಬಿಗ್ ಇಶ್ಯೂ ದಟ್ ಯು ಹಾವ್ ಟು ಬಿ ಕನ್ಸರ್ನ್ ಅಬೌಟ್ ಸೊ ಇದೆಲ್ಲ ಯೂಸಸ್ ಕೀಪ್ ಇನ್ ಮೈಂಡ್ ದಿಸ್ ಲುಕ್ಸ್ ವೆರಿ ಬ್ಯೂಟಿಫುಲ್ ಮಾರ್ನಿಂಗ್ ಸನ್ರೈಸ್ ನೋಡೋಣ ಐ ಮೀನ್ ಐ ಆಲ್ವೇಸ್ ಗೆಟ್ ಅಪ್ ಎನಿವೆ ಅರ್ಲಿ ಇ ದ ಮಾರ್ನಿಂಗ್ ದಟ್ ಇಸ್ ನಾಟ್ ಅ ಪ್ರಾಬ್ಲಮ್ ಸೊ ಹೇಳಬೇಕಂದ್ರೆ ಇವಾಗ ನನಗೆ ಗೊತ್ತಿರೋಂಗೆ ನನ್ನ ಒಪಿನಿಯನ್ ಏನಂದರೆ ಕೂಟದಲ್ಲಿ ಇದ್ಬಿಟ್ಟು ಬೈಕ್ ರೆಂಟ್ ತಗೊಂಡ್ಬಿಟ್ರೆ ಆಯಿತಾ ಇಟ್ ಇಸ್ ಐ ಮೀನ್ ಯು ಕೆನ್ ನೆಗೊಷಿಯೇಟ್ ಇನ್ ಐ ಗಾರ್ಡ್ ಫಾರ್ ಸಿಕ್ಸ್ಟಿ ತೌಸಂಡ್ ಇಂಡಿಯೋನೇಷಿಯನ್ ರೂಪಿಯಾ ಆಯಿತಾ ಸಿಕ್ಸ್ಟಿ ತೌಸಂಡ್ ಅಂದರೆ ನೀವು ಡಿವೈಡ್ ಬೈ ಏಯ್ಟೀನ್ ಥೌಸಂಡ್ ಸೊ ಅಬೌಟ್ ತ್ರೀ ಆ್ಯಂಡ್ ಹಾಫ್ ಅಂದರೆ ಇಟ್ಸ್ ಅಬೌಟ್ ತ್ರೀ ಫಿಫ್ಟಿ ರುಪೀಸ್ಗೆ ನಿಮಗೆ ಅಗೌಟ್ ದ ಬೈಕ್ ಪೆಟ್ರೋಲ್ ಅಲ್ಲ ಇಸ್ ವೆರಿ ಚೀಪ್ ದಸ್ ಯು ನಾಟ್ ಟು ವರಿ ಅಬೌಟ್ ಇಟ್ ಆಲ್ ಓಕೆ ಸೊ ನನ್ನ ಒಪಿನಿಯನ್ ಅಂದರೆ ಕೂಟಿಂದ ಇಲ್ಲಿ ಬಂದು ನೋಡ್ಕೊಂಡು ವಾಪಸ್ ಹೋಗ್ಬಿಡಿ ಲೈಕ್ ಐ ಡೆಡ್ ವಿತ್ ಪಾಂಡವ ಬೀಚು ದೆನ್ ಏನು ಯಂಗ್ ಯಂಗ್ ಬೀಚು ಉಲ್ಲಟು ಟೆಂಪು ಅಂದರೆ ಫ್ರಮ್ ದೇರ್ ಓನ್ಲಿ ಯು ಕ್ಯಾನ್ ಡೂ ಇಟ್ ಆಯಿತಾ ಯು ಕ್ಯಾನ್ ಡು ನೋ ಒನ್ ಡೇ ಟ್ರಿಪ್ಪಲ್ಲಿ ಯು ಕ್ಯಾನ್ ಗೋ ಟು ಉಬ್ ಆ್ಯಂಡ್ ಕಮ್ ಬ್ಯಾಕ್ ಆಲ್ಸೋ ಅದು ಐ ಹ್ಯಾವ್ ನಾಟ್ ಗಾನ್ ಐ ವಿಲ್ ಗಿವ ಯು ದಟ್ ಇನ್ಫಾರ್ಮೇಷನ್ ವೆನ್ ಐ ಕೆತ್ತೆ ಸಚ್ ಸೊ ಬಾಲಿ ನಾವು ಒಂದು ಸರ್ಕಲ್ ಹೊಡೆದ್ಬಿಡೋಣ ಆಯ್ತು ಇನ್ನು ಐಲೆಂಡ್ಸ್ಗಳಿದೆ ಆಯಿತಾ ನೊ ನೋವಾ ಪೆನಿಡಾ ಆ ಐಲೆಂಡ್ಸ್ ಎಲ್ಲ ಇದೆ ಲೊಕೇಟೆಡ್ ಐ ಟ್ರೈನ್ ಟು ಕ್ಯಾಪ್ಚರ್ ಯು ನೋ ರೌಂಡ್ ಅಬೌಟ್ ಅಂದರೆ ನಾನು ಎಲ್ಲಿದ್ದೀನಿ ಆ ಜಾಗ ತೊಗೊಳ್ಳೋಣ ಶಾರ್ಟ್ ಅಂದರೆ ಇಟ್ ಲುಕ್ಸ್ಫುಲ್ ಯಾರ ಆಯ್ತಾ ಸೊ ದಿಸ್ ಇಸ್ ದಿಸ್ ಇಸ್ ಹೌ ಐ ಈನ್ ಸೊ ಕೇಳಿದ್ರೆ ಇಫ್ ಯು ವಿಲಿಂಗ್ ಟು ಸ್ಪೆಂಡ್ ಮನಿ ಮೋರ್ ಮನಿ ದೆನ್ ವಟ್ ಯು ಕ್ಯಾನ್ ಆ್ಯಕ್ಚುಲಿ ಯು ಶುಡ್ ಆಯಿತಾ ಐ ಥಿಂಕ್ ದೆನ್ ಯು ಮೈ ನೋ ಲುಕ್ ಫಾರ್ ಪ್ರಾಪರ್ಟೀಸ್ ಅದು ದೆನ್ ಕೂಟ ಕೂಟದಲ್ಲಿ ನಿಮಗೆ ತುಂಬ ಆಪ್ಷನ್ ಸಿಗುತ್ತೆ ಬಟ್ ಇಟ್ಸ್ ಈವನ್ ಮೋರ್ ಕ್ರೌಡೆಡ್ ಇಟ್ ಇಸ್ ನಾಟ್ ದಟ್ ಇಸ್ ನಾಟ್ ಕ್ರೌಡೆಡ್ ಇಯರ್ ಇಲ್ಲೂ ಜನಗಳಿದ್ದಾರೆ ಆಯಿತಾ ನನಗೆ ಒಂದು ಪ್ಲೇಸು ಪದಂಗ್ ಪದಂಗ್ ಅಂತ ಒಂದು ಬೀಚ್ ಇದೆ ಇಟ್ ವಾಸ್ ಸೋ ಬ್ಯೂಟಿಫುಲ್ ಅಲ್ಲೋಗಿದೆ ಬಟ್ ಐ ಕುಡ್ ನಾಟ್ ಕ್ಯಾಪ್ಚರ್ ಎನ್ಥಿಂಗ್ ಬಿಕಾಸ್ ಬಿಕಾಸ್ ಐ ಆರ್ ಸೋ ಟ್ಯಾಡ್ ಐ ಆರ್ ಸೋ ಟ್ಯಾಡ್ ಐ ಡೈಂಡ್ ಹವ್ ಎನಿ ಟು ಇವನ್ ಶೂಟ್ ಎ ಸಚ್ ಅಲ್ಲಿ ದ ಕೈಂಡ್ ಆಫ್ ಪೀಪಲ್ ಹು ಲಿವ್ ಆರ್ ಮೋಸ್ಟ್ಲಿ ವೈಟ್ ವೈಟ್ ಸ್ಕಿನ್ ಪೀಪಲ್ ಫಾರಿನರ್ಸ್ ಒನ್ಲಿ i thought they found rooms there and all that right? they've taken home stays and all they've stayed there okay so you will get it only thing is you have to have patience you really have to have patience and um, you know uh, manage yourself in you're just going to get stuck so that is why this becomes easy for you if you keep seeing my channel you'll get an idea what to do what to do how to do you know when to do as such okay so this is this will be the last shot that i'm showing it to you but it looks beautiful yeah ஃபார் தோஸ் பீப்பில் இவ்வளோ சஞ்சே நான் அந்த லீவ் கேமராதான் ஆல் தட் ஓகே நான் பைக்கில் நிலைப்பிட்டு தன் ஐ விளே இன் வாட்டர் ஃபார் டூ த்ரீ ஆவர்ஸ் தட் இஸ் வாட் ஐசைட் திஸ் மார்னிங் ஐ விளே தென் கம் பேக் சோ நெக்ஸ்ட் டம் சிக்க தனா ஸ்டே சேஃப் ஸ்டே ல் ஸ்டே லாய்